Hello friends, Cook likey ಚಾನಲ್ಗೆ ಸ್ವಾಗತ. ನಾನಿವತ್ತು ಕುಕ್ಕರನ್ನು ಯೂಸ್ ಮಾಡಿ ಇಡ್ಲಿ ಸ್ಟ್ಯಾಂಡ್ನಲ್ಲಿ ಯಾವ ಥರ ಪುಂಡಿ ಮಾಡೋದು ಅಂತ ತೋರಿಸ್ತೀನಿ. ನಾನಿಲ್ಲಿ 3 ಗ್ಲಾಸ್ ವೈಟ್ ರೈಸನ್ನು ತಗೊಂಡು ತರಿ ತರಿಯಾಗಿ ರುಬ್ಕೊಳ್ತೀನಿ. ಇದು ಫುಲ್ಲು ಗ್ರೈಂಡ್ ಆಗಬಾರ್ದು, ಇದು ರವಾದ ಥರ ಗ್ರೈಂಡ್ ಆದರೆ ಸಾಕು, ತರಿ ತರಿಯಾಗಿ. ನೋಡಿ, ಈ ಥರ ಗ್ರೈಂಡ್ ಆಗಬೇಕು. ಈಗ ನಾನು ಒಂದು ಬಾಣಲೆಗೆ ಅಕ್ಕಿ 3 ಗ್ಲಾಸ್ ತಗೊಂಡಿದ್ದೀನಿ. ಅದರ ಡಬಲ್ ಅಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. 6 ಗ್ಲಾಸ್ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಿದ್ದೀನಿ. ನೀರು ಕುದ್ಮೇಲೆ ಗ್ರೈಂಡ್ ಮಾಡಿರುವಂತಹ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ಟವ್ ಮಾತ್ರ ಲೋ ಫ್ಲೇಮ್ನಲ್ಲಿ ಇಟ್ಟಿರಬೇಕು. ನಿಧಾನಕ್ಕೆ ಕಲಸಬೇಕು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ತಾ ಇರಬೇಕು. ಹಿಟ್ಟು ಗಂಟಾಗದ ರೀತಿಯಲ್ಲಿ ಕಲಸಬೇಕು. ಈಗ ಚೆನ್ನಾಗಿ ಗಟ್ಟಿ ಆಗ್ತಾ ಇದೆ. ಒಂದು ವೇಳೆ ನೀರು ಕಮ್ಮಿ ಆದರೆ ಬಿಸಿನೀರಿದ್ದರೆ ಅದನ್ನು ಹಾಕ್ಕೊಳ್ಬೋದು. ಈ ಥರ ಗಟ್ಟಿ ಆದರೆ ಸಾಕು. ಒಂದು 5 ನಿಮಿಷ ಆರಕ್ಕೆ ಬಿಡ್ತೀನಿ. ಈಗ ಪುಂಡಿ ಮಾಡೋಕ್ಕೆ ಕುಕ್ಕರಿಗೆ 4 ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಇಡ್ಲಿ ಸ್ಟ್ಯಾಂಡನ್ನು ಕುಕ್ಕರ್ ಒಳಗೆ ಇಡ್ತೀನಿ. ಇವಾಗ ಪುಂಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಪುಂಡಿ ರೆಡಿಯಾಗಿದೆ. ಇದೇ ಥರ ಎಲ್ಲ ಹಿಟ್ಟನ್ನು ಕೂಡ ಪುಂಡಿ ಮಾಡ್ಕೋಬೇಕು. ಈಗ ಎಲ್ಲ ಪುಂಡಿನೂ ರೆಡಿಯಾಗಿದೆ. ನಾನು ಸ್ಟವ್ ಆನ್ ಮಾಡಿ ಮೀಡಿಯಮ್ ಫ್ಲೇಮ್ನಲ್ಲಿ ಪುಂಡಿನ ಬೇಯಿಸ್ಕೊಳ್ತೀನಿ. ವಿಷಲ್ ಹಾಕಿಸ್ಲಿಕ್ಕಿಲ್ಲ, ಅದಕ್ಕೆ ನಾನು ವೆಯ್ಟನ್ನು ತೆಗೆದಿದ್ದೀನಿ. ಕುಕ್ಕರ್ ಮುಚ್ಚಳ ಹಾಕ್ಬಿಟ್ಟು ಒಂದು 15 ನಿಮಿಷ ಮೀಡಿಯಮ್ ಫ್ಲೇಮ್ನಲ್ಲಿ ಬೇಯಿಸ್ಕೊಳ್ತೀನಿ. 15 ನಿಮಿಷ ಆದಮೇಲೆ ಸ್ಟವ್ ಆಫ್ ಮಾಡಿ ಆರಕ್ಕೆ ಬಿಟ್ಟಿದ್ದೆ ಒಂದು 5 ನಿಮಿಷ. ಈಗ ಮುಚ್ಚಳನ ಓಪನ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಪುಂಡಿ ರೆಡಿಯಾಗಿದೆ.
ಇದು ಚಿಕನ್ ಸಾಂಬಾರು ಜೊತೆ, ಫಿಶ್ ಸಾಂಬಾರು ಜೊತೆ, ತರಕಾರಿ ಸಾಂಬಾರು ಜೊತೆನೂ ತುಂಬ ಚೆನ್ನಾಗಿರುತ್ತೆ. ಈ ರೆಸಿಪಿನ ನೀವು ಕೂಡ ಟ್ರೈ ಮಾಡಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.